ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಎಪ್ಪತ್ತೊಂದು. ಕಾವ್ಯ ತನ್ನ ಬೆಡ್ಶೀಟನ್ನು ಮುಖದ ತುಂಬ ಹೊದ್ದು, ಸಾರಿ ಸೀನಿಯರ್, ನನಗೆ ಒಂಟಿಯಾಗಿರಬೇಕು ಅಂತ ಅನ್ನಿಸ್ತಾ ಇದೆ, ಪ್ಲೀಸ್ ಈಗ ಮಲ್ಗಿ ಅಂತ ಹೇಳ್ದೋಳು ಅವನನ್ನು ಮಾತಾಡಿಸೋ ಸಾಹಸ ಮಾಡಲಿಲ್ಲ. ಬೇಸರದಲ್ಲೇ ಮಲಗ್ದ ಸೌರಭ್. ಮುಂದೆ ಮಾರನೇ ದಿನ ಬೆಳಗ್ಗೆ ಬೇಗ ಎದ್ದ ಕಾವ್ಯ ತನ್ನ ಕೆಲಸವನ್ನು ಮುಗಿಸ್ತಾ ಇದ್ಲು. ಸೌರಭ್ಗೆ ಕಾಫಿ ಕೊಟ್ಟು ಒಂದು ಮಾತಾಡದೆ ಅಡುಗೆ ಮನೆ ಸೇರಿದ್ಲು. ತಿಂಡಿ ಮಾಡಿದವಳು ಡೈನಿಂಗ್ ಟೇಬಲ್ ಬಳಿ ಜೋಡಿಸ್ತಾ ಇರೋವಾಗ ಅಲ್ಲಿಗೆ ಜ್ಯೋತಿ ಅವರು ತಯಾರಾಗಿ ಬಂದರು. ಸೌರಭ್ ಕೂಡ ಕಾಲೇಜ್ಗೆ ಹೋಗೋಕೆ ತಯಾರಾಗಿ ಬಂದಿದ್ದ. ತಿಂಡಿಗೆ ಕುಳಿತ ಜ್ಯೋತಿ ಅವರು, ಕಾವ್ಯ, ನೀನು ಆಫೀಸ್ಗೆ ಹೋಗೋವಾಗ ಮನೆಯ ಕೀಯನ್ನು ಅಲ್ಲೇ ಇರೋ ಪಾಟಲ್ಲಿ ಇಟ್ಟು ಹೋಗು, ನಾನು ಬಂದು ತಗೋತೀನಿ. ಇವತ್ತು ನಮ್ಮ ಭಜನೆ ಸಂಘದ ವತಿಯಿಂದ ಅಖಂಡ ಭಜನೆ ಇದೆ ಅಂತ ಅವಸರವಾಗಿ ತಿಂಡಿ ತಿಂದು ಹೊರಟರು. ಕಾವ್ಯಾಳಿಗೂ ಒಂದು ಮಾತನ್ನು ಮಾತಾಡೋ ಅವಕಾಶ ಕೂಡ ಕೊಡದೆ ಹೋದರು ಜ್ಯೋತಿ. ಸೌರಭ್ ಮೌನವಾಗಿ ತಿಂಡಿ ತಿಂತಾ ಇದ್ದ. ಕೊನೆಗೂ ತಾನೇ ಮೌನ ಮುರಿದ ಸೌರಭ್, ಜೂನಿಯರ್ ನೀನು ತಿಂಡಿ ತಿನ್ನು ಅಂತಂದ. It's okay senior, ನಾನು ಮನೇಲಿ ಇರ್ತೀನಲ್ಲ, ಆಮೇಲೆ ನಿಧಾನವಾಗಿ ತಿಂತೀನಿ ಅಂತ ಹೇಳ್ದೋಳು ಅವನಿಗೆ ಮತ್ತಷ್ಟು ತಿಂಡಿಯನ್ನು ಬಡಿಸಿ ಅಡುಗೆ ಮನೆಗೆ ಹೋಗಿ ಪಾತ್ರೆ ಬೆಳಗೋಕೆ ಮುಂದಾದ್ಲು. ತಾನು ಈಗ ಕಾಲೇಜ್ಗೆ ಹೋಗ್ತೀನಿ, ಅಮ್ಮ ಕೂಡ ಇತ್ತೀಚೆಗೆ ಹೊರಗಡೆ ಹೋಗೋದನ್ನು ಹೆಚ್ಚು ಮಾಡಿದ್ದಾರೆ. ಇಷ್ಟು ವರ್ಷ ನನಗೋಸ್ಕರ ಅವರ ಸಂತೋಷವನ್ನು ತ್ಯಾಗ ಮಾಡಿದವರು ಈಗ ದೇವರ ಜಪ ಭಜನೆ ಅಂತ ಸುತ್ತುತ್ತಾ ಇದ್ದಾರೆ. ಕಾವ್ಯ ಮಾತ್ರ ಒಬ್ಬಳೇ ಮನೇಲಿ ಇರ್ತಾಳೆ, ಟೈಮ್ ಪಾಸ್ ಹೇಗೆ ಮಾಡ್ತಾಳೆ? ಹಾಗಂತ ಮತ್ತೆ ಆ ದರಿದ್ರ ದಿಶಾ ಇರೋ ಹತ್ರ ನನ್ನ ಹೆಂಡತಿಯನ್ನು ನಾನು ಕಳಿಸೋದಿಲ್ಲ ಅಂತ ನಿರ್ಧಾರ ಮಾಡಿದ್ದ ಸೌರಭ್. ತಿಂಡಿ ತಿಂದು ಮುಗಿಸ್ದೋನು, ಕಾವ್ಯ ನಾನು ಕಾಲೇಜಿಗೆ ಹೋಗಿ ಬರ್ತೀನಿ, ಮನೆ ಕಡೆ ಹುಷಾರು, ನೀನು ತಿಂಡಿ ತಿನ್ನು ಅಂತ ಹೇಳಿ ಕಾಲೇಜ್ ಕಡೆಗೆ ಹೋದ. ರಾಜವಂಶಿ ಬಂಗ್ಲೆಯಲ್ಲಿ ಎಲ್ಲರೂ ತಿಂಡಿ ಮುಗಿಸಿ ಆಫೀಸ್ ಕಡೆ ಮುಖ ಮಾಡಿದರು. ಇವತ್ತು ಕಾವ್ಯ ಆಫೀಸ್ಗೆ ಬರೋದು ಡೌಟ್ ಅಂತ ದುಷ್ಯಂತ್ ಹೇಳಿದ್ದ. ಇಬ್ಬರು ಆಫೀಸ್ಗೆ ಬಂದು ಕಾವ್ಯಳನ್ನ ಬರೋಕೆ ಹೇಳಿದಾಗ ಅವಳು ಬಂದಿಲ್ಲ ಅನ್ನೋದು ತಿಳಿತು ಧೃತಿಗೆ. ದುಷ್ಯಂತ್ ಹೇಳಿದ್ದು ಸರಿಯಾಗೇ ಇತ್ತು, ಎಷ್ಟೇ ಆಗಲಿ ಚೈಲ್ಡ್ಹುಡ್ ಫ್ರೆಂಡ್ ಅಲ್ವಾ. ಧೃತಿಗೆ ಕೋಪ ಹೆಚ್ಚಾಗೆ ಬಂದಿತ್ತು. ಕೋಪದಲ್ಲೇ ದಿಶಾಳ ಕ್ಯಾಬಿನ್ಗೆ ಬಂದು ಅವಳ ಕೆನ್ನೆಗೆ ಜೋರಾಗಿ ಬೀಸಿ ಹೊಡೆದ್ಲು. ಧೃತಿ ಅಂತ ಜೋರಾಗಿ ಕೂಗಿದ ದಿಶಾಳ ಮುಖದ ಮುಂದೆ ಅಂಗೈ ಅಡ್ಡ ಹಿಡಿದ ಧೃತಿ, ಶ್, ಕಿರುಚಬೇಡ, ನಿನ್ಗಿಂತ ಹೆಚ್ಚಿನ ಧ್ವನಿ ನನ್ನಲ್ಲಿದೆ. ನನ್ನ ಫ್ರೆಂಡ್ ಕೆಲಸಕ್ಕೆ ಬಾರದೆ ಇರೋದಕ್ಕೆ ನೀನೇ ಕಾರಣ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನಿನ್ನೆ ನೀನು ಮಾಡಿದ ಅವಾಂತರದಿಂದ ಅವಳು ಇವತ್ತು ಕೆಲಸಕ್ಕೆ ಬಂದಿಲ್ಲ ನೋಡು. ನಿಂಗಿರೋದು ಒಂದೇ ಅವಕಾಶ, ಕಾವ್ಯ ಮತ್ತು ಅವರ ಗಂಡ ಇಬ್ಬರಿಗೂ ಕ್ಷಮೆ ಕೇಳಿ ಕಾವ್ಯ ಮತ್ತೆ ಈ ಆಫೀಸಿಗೆ ಬರೋ ಹಾಗೆ ಮಾಡೋದು. ಇಲ್ಲದೇ ಇದ್ರೆ ನೀನು ಇವತ್ತೇ ಈ ಕ್ಷಣನೇ ಇಲ್ಲಿಂದ ಗಂಟು ಮೂಟೆ ಕಟ್ಕೊಂಡು ಹೋಗ್ತಾ ಇರು ಅಂತ ಅಂದ್ಲು.
ಧೃತಿಯ ಈ ಪರಿಯ ಕೋಪವನ್ನು ದಿಶಾ ಎಂದಿಗೂ ನೋಡಿರಲೇ ಇಲ್ಲ. ಅವಳು ಹೊಡೆದ ಕೆನ್ನೆ ಮೇಲೆ ಕೈ ಇಟ್ಕೊಂಡು ಕೋಪದಲ್ಲೇ ನೋಡ್ತಾ ಇದ್ಲು. ಹ್ಮ್, ಹಾಗೆ ನೋಡಿದ್ರೆ ನೀ ನೋಟಕ್ಕೆ ಹೆದರೋರು ಇಲ್ಲಿ ಯಾರೂ ಇಲ್ಲ, ಗಾಟ್ it? ಇವತ್ತು ಸಂಜೆ ಅಷ್ಟರಲ್ಲಿ ಕಾವ್ಯ ಅಥವಾ ಸೌರಭ್ ಇಬ್ಬರಲ್ಲಿ ಒಬ್ಬರು ನಾಳೆಯಿಂದ ಕಾವ್ಯ ಆಫೀಸಿಗೆ ಬರೋ ವಿಚಾರ ಹೇಳಬೇಕು. ಇಲ್ಲದೇ ಇದ್ರೆ ಇವತ್ತೇ ನಿನ್ನ ಕೊನೆ ದಿನ ಈ ಆಫೀಸಲ್ಲಿ ಅಂತ ಎಚ್ಚರಿಕೆ ಕೊಟ್ಟು ಹೋದ್ಲು ಧೃತಿ. ದಿಶಾಳಿಗೆ ತನ್ನ ಕಾರ್ಯ ಸಾಧಿಸ್ಕೊಳ್ಳೋಕೆ ಈಗ ಬಗ್ಲೇಬೇಕಿತ್ತು. ತನ್ನ ಟೀಮ್ ಹತ್ರ ಹೋಗಿ ಕಾವ್ಯಾಳ ನಂಬರ್ ಪಡ್ಕೊಂಡು ಅವಳಿಗೂ ಕ್ಷಮೆ ಕೇಳಿ ಸೌರಭ್ ನಂಬರನ್ನು ಪಡ್ಕೊಂಡ್ಲು. ಆಫೀಸಿಗೆ ಬಂದ ಚಾರ್ವಿ ಹರ್ಷನ ಕ್ಯಾಬಿನ್ಗೆ ಹೋಗಿ ಅವನ ಬಳಿ ಫೈಲ್ ತಗೊಂಡು ಬಂದು ಸ್ಟಡಿ ಮಾಡ್ತಾ ಕೂತಿದ್ಲು. ಅದಾಗಲೇ ಅವಳು ಹರ್ಷ ಕೆಲಸ ಮಾಡ್ತಾ ಇದ್ದ ಪಾಟೀಲ್ ಗ್ರೂಪ್ ಆಫ್ ಕಂಪನಿಗೆ ಸೇರಿ ತಿಂಗಳುಗಳೇ ಕಳೆದಿತ್ತು. ಹರ್ಷ ಯಾವುದೋ ಫೈಲ್ ಸ್ಟಡಿ ಮಾಡ್ದೋನು ಚಾರ್ವಿಯನ್ನ ಬರೋಕೆ ಹೇಳ್ದ. May I come in sir ಅಂತ ಕೇಳಿದವಳ ಧ್ವನಿಗೆ ಮನಸ್ಸು ಅರಳಿದ್ರು ಈಗ ಆಫೀಸ್ ಸಮಯ ಅಂತ ಅಂದುಕೊಂಡು ಕಮಿನ್ ಅಂತಂದ ಹರ್ಷ. ಸರ್ ಬರೋಕೆ ಹೇಳಿದ್ರಂತೆ ಕೇಳಿದ್ಲು ಚಾರ್ವಿ. ಹೌದು ಮಿಸ್ ಚಾರ್ವಿ, ಈಗ ನಿಮಗೆ ಒಂದು ಮುಖ್ಯವಾದ ವಿಚಾರ ಹೇಳಬೇಕಿತ್ತು. ನಮ್ಮ ಕಂಪ್ನಿ ಕಡೆಯಿಂದ ಒಂದಷ್ಟು ಆ್ಯಡ್ಗಳನ್ನು ನಾವು ಎಕ್ಸಿಕ್ಯೂಟ್ ಮಾಡಿ ಆ್ಯಡ್ ಏಜೆನ್ಸಿಗಳನ್ನು ನಮ್ಮದಾಗಿಸಿಕೊಳ್ಬೇಕಾಗಿದೆ. ಸೊ ನೀವು ಈ ಕಂಪ್ನಿಗೆ ಬಂದು ತಿಂಗಳುಗಳು ಆಗ್ತಾ ಬಂತು. ನೀವು ಒಮ್ಮೆ ನಿಮ್ಮ ಪ್ರಯತ್ನ ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಈ ಆ್ಯಡ್ ಏಜೆನ್ಸಿಗಳು ನಮ್ಮ ಕಂಪ್ನಿಗೆ ಸಿಕ್ಕರೆ ಭಾರೀ ಮಟ್ಟದ ಪ್ರಾಫಿಟ್ ಆಗದೆ ಇದ್ದರೂ ಪ್ರಾಫಿಟ್ ಅನ್ನೋದಕ್ಕೆ ಮೋಸ ಇಲ್ಲ. ಇನ್ನು ಮೂರು ದಿನಗಳಲ್ಲಿ ಬರೋ ಮೀಟಿಂಗ್ನಲ್ಲಿ ನೀವೇ ಪ್ರೆಸೆಂಟೇಷನ್ ಮಾಡಬೇಕು ಅಂತಂದ. ಅವನ ಮಾತುಗಳನ್ನು ಕೇಳಿಸ್ಕೊಂಡ ಚಾರ್ವಿ ಎದೆ ಜೋರಾಗಿ ಹೊಡ್ಕೋತಾ ಇತ್ತು. ಮೊದಲಾಗಿದ್ರೆ ಧೈರ್ಯದಿಂದ ಎಲ್ಲವನ್ನ ಎದುರಿಸಿ ದುರಹಂಕಾರದಲ್ಲಿ ಮೆರೀತಾ ಇದ್ಲು. ಇಂದು ಕೆಲವೇ ಜನಗಳ ಮುಂದೆ ನಿಂತು ಪ್ರೆಸೆಂಟೇಷನ್ ಕೊಡೋದಕ್ಕೆ ಹೆದರ್ತಾ ಇರೋದು ಅಚ್ಚರಿಯ ಸಂಗತಿಯಾಗಿತ್ತು. ಹರ್ಷನ ಮಾತಿಗೆ ಏನೊಂದೂ ಹೇಳ್ದೆ ತನ್ನದೇ ಯೋಚನೆಯಲ್ಲಿ ನಿಂತವಳ ಮುಖದ ಹತ್ತಿರ ಬಂದ ಹರ್ಷ ತನ್ನ ಕ್ಯಾಬಿನ್ ಡೋರ್ ಲಾಕ್ ಮಾಡಿ ಅವಳ ಸೊಂಟವನ್ನು ಹಿಡಿದು ತನ್ನತ್ತ ಎಳ್ಕೊಂಡ. ಅವನ ಸ್ಪರ್ಶಕ್ಕೆ ಹೆದರಿದ ಚಾರ್ವಿ ದೊಡ್ಡ ಕಣ್ಣು ಬಿಟ್ಟು ಅವನನ್ನೇ ನೋಡ್ತಾ ಇದ್ಲು. ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ಈ ಕೆಲಸಕ್ಕೆ ನಾನೇ ಸಪೋರ್ಟ್ ಮಾಡ್ತೀನಿ ಅಂದ್ರೂ ನೀನು ಮಾಡೋದಲ್ವಾ ಮಿಸ್ ಚಾರ್ವಿ ಅಂತ ಹೇಳ್ದೋನು ಅವಳ ಹೊಳೆಯುವ ಪುಟ್ಟ ತುಟಿಗೆ ಮುತ್ತಿಟ್ಟ. ಸರ್, ಇದು ಆಫೀಸ್ ಅಂತ ಅವನ ಎದೆ ಮೇಲೆ ಕೈಯಿಟ್ಟು ದೂರ ಸರಿಸೋಕೆ ನೋಡಿದ್ರೆ ಅವನ ಹಿಡಿತದಿಂದ ಹೊರಬರೋಕೆ ಆಗದೆ ಅವನನ್ನೇ ನೋಡುತ್ತಾ ಉಳ್ದೋಳು, ಅದು ಹಾಗಲ್ಲ ಹರ್ಷ, ನನ್ನಿಂದ ಈ ಕಂಪ್ನಿಗೆ ಪ್ರಾಫಿಟ್ ಆಗದೇ ಇದ್ದರೆ ನೀವು ನನ್ನ ಮೇಲೆ ಇಟ್ಟಿರೋ ನಂಬಿಕೆನ ನಾನು ಕಳ್ಕೊಂಡಂತೆ ಆಗುತ್ತೆ, ಅದಕ್ಕೆ ಸ್ವಲ್ಪ ಭಯ ಅಷ್ಟೇ ಅಂತಂದ್ಲು ಚಾರ್ವಿ. ಅವಳ ಮಾತಿಗೆ ಸಣ್ಣಗೆ ನಕ್ಕ ಹರ್ಷ, ಪ್ರಯತ್ನ ಮಾಡದೆ ಸೋಲೋದನ್ನು ಯಾವಾಗಿಂದ ಕಲ್ತೆ ಚಾರು ಅಂತ ಕೇಳ್ದ. ಅವಳದು ಮೌನ ಒಂದೇ ಉತ್ತರ.
ಅವಳನ್ನು ಇನ್ನಷ್ಟು ಗಟ್ಟಿಯಾಗಿ ತನ್ನತ್ತ ಎಳ್ಕೊಂಡ ಹರ್ಷ, ನೋಡು ಚಾರು, ಈ ಪ್ರೆಸೆಂಟೇಷನ್ನಿಂದ ಪ್ರಾಫಿಟ್ ಆಗದೇ ಇದ್ರೂ ಲಾಸ್ ಅಂತೂ ಆಗೋದೇ ಇಲ್ಲ ಅಂತ ಹೇಳ್ತಾ ಇದ್ದೀನಲ್ಲ, ನೀನು ಯಾಕೆ ಇದನ್ನು ಮಾಡೋಕೆ ಒಪ್ತಾ ಇಲ್ಲ? ಅಥವಾ ನಂಗಿದೆಲ್ಲ ಆಗೋದೇ ಇಲ್ಲ ಅಂತ ಸುಮ್ಮನೆ ಆಗೋದ್ಯಾ ಹೇಗೆ? ನಿನ್ನಲ್ಲಿ ಅಂತಹ ಸಾಮರ್ಥ್ಯ ಇದೆ ಚಾರು, ನೀನು ಐಡಿಯಾಸ್ನ ರೆಡಿ ಮಾಡು, ಹೇಗೆ ಎಕ್ಸಿಕ್ಯೂಟ್ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ ಅಂತ ಧೈರ್ಯ ತುಂಬಿದ ಹರ್ಷ. ಹರ್ಷನ ಮಾತುಗಳೇ ಹಾಗೆ, ಮೋಡಿಗಾರನ ಹಾಗೆ. ಇಲ್ಲ ಅಂತ ಅನ್ನೋರು ಕೂಡ ಹೌದು ಅನ್ಬೇಕು, ಹಾಗೆ ಮಾಡ್ತಾನೆ ಅವನ ಮಾತಿನಿಂದ. ಹ್ಞೂ ಆಯಿತು ಅಂತಂದಾಗ ನಿರಾಳವಾದ ನಿಟ್ಟುಸಿರು ಬಿಟ್ಟ ಹರ್ಷ ಅವಳ ಕೆನ್ನೆಗೆ ಗಟ್ಟಿಯಾಗಿ ಮುತ್ತನ್ನ ಕೊಟ್ಟು ಅವಳ ಕೊರಳ ಒಣಪಿಗೂ ಮುತ್ತನಿಟ್ಟು ಈಗಲೇ ತಯಾರು ಮಾಡು ಅಂತ ಹೇಳಿ ಅವಳನ್ನು ಕಳಿಸ್ದ. ಹರ್ಷನ ಕ್ಯಾಬಿನ್ನಿಂದ ಹೊರಗಡೆ ಬಂದೋಳು ಯಾವ ವಿಷಯಕ್ಕೆ ಆ್ಯಡನ್ನು ರೆಡಿ ಮಾಡಬೇಕು ಅಂತ ಸೂಕ್ತ ಡಿಪಾರ್ಟ್ಮೆಂಟ್ನಲ್ಲಿ ಕೇಳಿ ತಿಳ್ಕೊಂಡು ತನಗೆ ಬಂದ ಐಡಿಯಾಸ್ಗಳನ್ನು ಎಕ್ಸಿಕ್ಯೂಟ್ ಮಾಡ್ತಾ ಇದ್ಲು. ಸಂಜೆ ಆಫೀಸ್ ಬಿಡೋ ಸಮಯಕ್ಕೆ ಸರಿಯಾಗಿ ಸೌರಭ್ ಕಾಲ್ ಮಾಡಿದ್ದ ಧೃತಿಗೆ. ಸಣ್ಣಗೆ ನಕ್ಕವಳು, ನನ್ನ ಬಾಣ ಸರಿಯಾದ ಜಾಗಕ್ಕೆ ತಗುಲಿದೆ ಅಂತ ಅಂದ್ಕೊಂಡೋಳು, ಹೇಳಿ ಸೌರಭ್ ಸರ್ ಅಂತ ಕೇಳಿದ್ಲು. ಧೃತಿ, ಈಗ ನೀನು ನನ್ನ ಫ್ರೆಂಡ್ನ ಹೆಂಡತಿ ತಾನೆ, ಈಗಲೂ ಅದೇನು ಸರ್ ಅಂತ ಅಂದ್ಕೊಂಡು ಸೌರಭ್ ಅಂತ ಕರಿಬಾರ್ದಾ ಅಂತ ಹೇಳಿದಾಗ ನಕ್ಕ ಧೃತಿ ಸರಿ ಹೇಳಿ ಅಂದಳಷ್ಟೆ. ಈಗಲೂ ಅವಳ ಪಾಲಿಗೆ ಅವನೊಬ್ಬ ಗುರು, ತನ್ನ ಗಂಡನ ಪ್ರಾಣ ಸ್ನೇಹಿತ. ಅದು ನಿಮ್ಮ ಆಫೀಸಲ್ಲಿ ಇದ್ದಾಳಲ್ಲ, ಅದೇ ದಿಶಾ ಅನ್ನೋ ಫೂಲಂದೇವಿ, ಅದು ಇವತ್ತು ಕಾಲ್ ಮಾಡಿತ್ತು, ಕಾವ್ಯ ಹತ್ರನೂ ಕ್ಷಮೆ ಕೇಳಿ ನನ್ನ ಹತ್ರನೂ ಕ್ಷಮೆ ಕೇಳ್ತು ಅಂತಂದ. ತನ್ನ ಹೆಂಡತಿಗೆ ಬೆಲೆ ಕೊಡದೇ ಇರೋರನ್ನ ವಸ್ತುವಂತೆ ಕಾಣ್ತಾನೆ ಸೌರಭ್. ಹ್ಞೂ ಬೆಳಗ್ಗೆ ಸರಿಯಾಗಿ ಅವಳ ಕೆನ್ನೆಗೆ ಬಾರಿಸಿದ್ದೀನಲ್ಲ, ಕ್ಷಮೆ ಬರ್ದೆ ಮತ್ತಿನ್ನೇನು ಹೇಳಿದ್ಲು ಧೃತಿ. ಅಂದರೆ ಅಂತ ಅರ್ಥ ಆಗದೆ ಕೇಳ್ದ ಸೌರಭ್. ಇವತ್ತು ಬೆಳಗ್ಗೆ ನಡೆದ ಘಟನೆಯನ್ನ ಹೇಳಿದ ಧೃತಿ, ಇನ್ಮುಂದೆ ಅವಳ ಟೀಮಲ್ಲಿ ಕಾವ್ಯ ಇರೋದಿಲ್ಲ, ಪ್ಲೀಸ್ ಅವಳನ್ನು ನನ್ನ ಜೊತೆ ಇಟ್ಕೊಂಡು ಬೇರೆ ಡಿಪಾರ್ಟ್ಮೆಂಟ್ ಹ್ಯಾಂಡಲ್ ಮಾಡೋಕ್ಕೆ ಹೇಳ್ತೀನಿ, ಈಗ ನೀವು ಅವಳನ್ನು ನಾಳೆಯಿಂದ ಕೆಲಸಕ್ಕೆ ಕಳಿಸ್ಕೊಡ್ಬೋದಲ್ವಾ ಅಂತ ಕೇಳಿದ್ಲು. ಸರಿ ಅಂತ ಒಪ್ಪಿದ್ದ ಸೌರಭ್. ಇನ್ನೇನು ಕಾಲ್ ಕಟ್ ಮಾಡಬೇಕು ಅನ್ನೋ ಅಷ್ಟರಲ್ಲಿ ತಡೆದ ಧೃತಿ, ಅದು ಹೀಗೆ ಹೇಳ್ತೀನಿ ಅಂತ ತಪ್ಪಾಗಿ ಭಾವಿಸಬೇಡಿ, ನನಗೆ ನಿಮ್ಮಿಂದ ಒಂದು ಸಹಾಯ ಆಗಬೇಕಿತ್ತು ಅಂತ ಕೇಳಿದ್ಲು ಧೃತಿ. ಹಾಂ ಹೇಳು ಧೃತಿ, ಅದೇನಂತ? ನನ್ನಿಂದ ಸಾಧ್ಯ ಆದರೆ ಖಂಡಿತ ಪ್ರಯತ್ನ ಮಾಡ್ತೀನಿ ಅಂತಂದ. ಅದು ಯಾಕೋ ನನಗೆ ಆ ದಿಶಾಳ ನಡವಳಿಕೆಯಲ್ಲಿ ಒಳ್ಳೆ ವೈಬ್ಸ್ ಕಂಡು ಬರ್ತಾ ಇಲ್ಲ ಅಂತ ಹೇಳಿದ ಧೃತಿ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಸಿಕ್ಕಾಗ ಅವಳಂದ ಮಾತುಗಳನ್ನು ಹೇಳಿದ್ಲು.
ನಿನಗೆ ಮಾತ್ರ ಅಲ್ಲ, ಅವಳನ್ನು ನೋಡಿದ ಮೊದಲ ಕ್ಷಣದಲ್ಲೇ ನನಗೆ ಅವಳ ಮೇಲೆ ಒಳ್ಳೆ ಅಭಿಪ್ರಾಯ ಬರಲಿಲ್ಲ. ನಾನು ದುಷ್ಯಂತ್ ಹತ್ರ ಹೇಳಿದ್ರೆ ಅವಳು ಫಾರಿನಲ್ಲಿ ಬೆಳೆದೋಳು, ಅದಕ್ಕೆ ಹಾಗೆಲ್ಲ ಅನಿಸುತ್ತೆ ನಿಮಗೆ ಅಂತ ಹೇಳ್ತಾನೆ. ನೀನೇನು ಯೋಚನೆ ಮಾಡಬೇಡ, ಅವಳ ಮೇಲೆ ಒಂದು ಕಣ್ಣಿಡೋ ಕೆಲಸ ನಾನು ಮಾಡ್ತೀನಿ ಹೇಳ್ದ ಸೌರಭ್. ಧೃತಿ ಸದ್ಯದ ಮಟ್ಟಿಗೆ ನಿರಾಳವಾದ ನಿಟ್ಟುಸಿರು ದಬ್ಬದ್ಲು, ಮುಂದೆ ಬರೋ ಅನಾಹುತವನ್ನು ಯೋಚಿಸದೆ. ಹಾಗಾದರೆ ಅಂತಹ ಅನಾಹುತ ಆದರೂ ಏನು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಕಥೆ ಮುಂದುವರಿಯುತ್ತೆ. ಧನ್ಯವಾದಗಳು.